ಒಂದೇ ವಿಶ್ವ ಯೋಗ ದಿನಾಚರಣೆಗೆ, ವಿಶ್ವ ಯೋಗ ದಿನಾಚರಣೆಗೆ.
ನಮಸ್ಕಾರ. ಜೂನ್ 21 ಯೋಗ ದಿನ, ಅಂತಾರಾಷ್ಟ್ರೀಯ ಯೋಗ ದಿನ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಅದರ ಕುರಿತು ಒಂದೆರಡು ಮಾತುಗಳನ್ನು ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಯನ್ನು ಕೂಡ ನಾನಿಲ್ಲಿ ಈ ದಿನ ನಿಮಗೆ ಪರಿಚಯ ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. 2014ರಂದು ವಿಶ್ವಸಂಸ್ಥೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಪ್ರಸ್ತಾಪವನ್ನು ಉಂಟು ಮಾಡ್ತಾರೆ. ಆಗ 177 ರಾಷ್ಟ್ರಗಳು ಏನ್ ಮಾಡ್ತವೆ, ಅದಕ್ಕೆ ಅನುಮತಿಯನ್ನ ನೀಡಿ ಜೂನ್ 21ನ್ನ ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಣೆ ಮಾಡೋದಕ್ಕೆ ಸಹಮತವನ್ನ ನೀಡ್ತಾರೆ. ಹಾಗಾಗಿ ಅವತ್ತಿನಿಂದ ಇಲ್ಲಿಯವರೆಗೂ ಅಂದ್ರೆ 11ನೇ ವರ್ಷ, ಈ ದಿನ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಈ ಪತಂಜಲಿ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಶಿಕ್ಷಣ ಸಮಿತಿ ತುಮಕೂರು, ಇದರಲ್ಲಿ ಆನ್ಲೈನ್ ಕ್ಲಾಸ್ ಅನ್ನ ತೆಗೆದುಕೊಂಡಿರ್ತಕ್ಕಂತಹ, ಇವತ್ತಿಗೂ ಕೂಡ ಆ ಆನ್ಲೈನ್ ಮೂಲಕನೇ ಯೋಗವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಮತ್ತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾನಿವತ್ತು ನಿಮ್ಮ ಮುಂದೆ
ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಒಂದು, ಇದುವೇ ನವಗಾನ. ಯೋಗವ ತಿಳಿಸುತ್ತ ಪತಂಜಲಿ ಕಂಡರು ಯೋಗದ ಸುಂದರ ಕನಸು, ಪಣ ತೊಡಿರಿಂದು ಮಾಡುವೆವೆಂದು ಎಲ್ಲವನೂ ನನಸು. ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ, ಬಿದ್ದವರನು ಮೇಲೆತ್ತುವ ಬನ್ನಿ ಎಲ್ಲರೂ ಕೈ ನೀಡಿ. ಯೋಗ ಭಜನೆ ಸತ್ಸಂಗಗಳು ನಮಗಾಗಿಯೇ ಇಂದು, ಮನ ಮಾಡಿಂದು ಯೋಗಕ್ಕೆ ಬಂದು ಆಲಸ ಬಿಡುತ್ತಿಂದು. ಯೋಗದ ಮಣ್ಣಿದು ಬಾಳಲು ಬಾ ಯೋಗಿಯ ಬಾಳನ್ನು, ಸೇವೆಯ ಹೊಳೆಯೇ ಹರಿಯಲಿ ಇಂದು ಕೊಚ್ಚುತ ಸ್ವಾರ್ಥವನು. ಎಲ್ಲ ಭೇದ ಕೊಲೆ ಸುಲಿಗೆಗಳ ಅತ್ಯಾಚಾರದ ಕೊನೆಯಾಗಲಿ ಇಂದು, ಸ್ನೇಹದ ಪ್ರೇಮದ ಭ್ರಾತೃತ್ವದ ಸೆಲೆ ಹರಿಯಲಿ ಎಂದೆಂದು. ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಹರಿಯು.
ಹರಿಯುವುದೊಂದೇ ರಕ್ತವು ನಮ್ಮ.
ಮೇಡಮ್ ನಮಸ್ತೆ.
ನಮಸ್ತೆ.
ಶಾಂತಾ ಮೇಡಮ್ ಅಂತ ಹೇಳ್ಬಿಟ್ಟು, ಆರ್ ಶಾಂತ ಅಂತ, ಮೂಲತಃ ಹೂವಿನ ಹಡಗಲಿಯವರೇ. ಇವರು ಈ ಪತಂಜಲಿ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಶಿಕ್ಷಣ ಸಮಿತಿ ತುಮಕೂರು ಇವರ ಒಂದು ಆನ್ಲೈನ್ ಕ್ಲಾಸ್ಗಳನ್ನು ಪಡೀತಾ ಇವತ್ತು ನಿರಂತರವಾಗಿ ಯೋಗಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ತಮ್ಮ ಅನುಭವಗಳನ್ನ ಈ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಅವ್ರ ಮಾತುಗಳಲ್ಲಿ ಅವ್ರ ಅನುಭವಗಳನ್ನ ಕೇಳೋಣ ಮತ್ತು ಆ ಯೋಗದಿಂದ ಆಗಿರ್ತಕ್ಕಂತಹ ಅವರ ಬದಲಾವಣೆಗಳು, ಮನಸ್ಥಿತಿಯ ಬದಲಾವಣೆಗಳಾಗಿರಬಹುದು ಮತ್ತು ದೈಹಿಕ ಬದಲಾವಣೆಗಳು ಆಗಿರಬಹುದು, ಅವರಲ್ಲಿ ಯಾವ ರೀತಿ ಎನರ್ಜಿ ಬಂದಿದೆ, ಯಾವ ರೀತಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳಾಗ ಸುಸ್ತು ಅನ್ನುವಂಥದ್ದು ಇಲ್ಲದೆ ಇರ್ತಕ್ಕಂಥದ್ದು, ಇಂಥದ್ರ ಬಗ್ಗೆ ಸಾಕಷ್ಟು. ಆಮೇಲೆ ಯೋಗದಲ್ಲಿ ಏನೇನೆಲ್ಲ ವಿಧಗಳಿದಾವೆ, ಆ ಯಾವ್ದ್ರಿಂದ ಏನೇನ್ ಬೆನಿಫಿಟ್ಗಳಿದಾವೆ, ಅವೆಲ್ಲವನ್ನ ಯಾವುದೇ ಖರ್ಚಿಲ್ಲದೆ ನಮ್ಮಲ್ಲಿಯೇ ನಾವು ಸ್ವತಃ ಮಾಡಿಕೊಳ್ಳೋದ್ರ ಮೂಲಕ ಏನೆಲ್ಲ ಸೌಲಭ್ಯಗಳನ್ನು ಪಡಿಬಹುದು ಮತ್ತು ಆಸ್ಪತ್ರೆಗಳ ಮೆಟ್ಲು ಹತ್ತದೆ ಹೇಗೆ ನಮ್ಮನ್ನ ನಾವು ಇದು ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನ ತಮ್ಮ ಮಾತುಗಳಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ನೀವು ಈ ಶ್ರೀ ಪತಂಜಲಿ ಯೋಗ ದಿನಾಚರಣೆಯ ಶುಭಾಶಯಗಳು ನಿಮಗೆ, ಶುಭ ದಿನದ ಬಗ್ಗೆ. ಮೇಡಮ್, ನೀವೀಗ ಶ್ರೀ ಪತಂಜಲಿ ಯೋಗ ಅಧ್ಯಯನ ಸಂಶೋಧನಾ ಶಿಕ್ಷಣ ಸಮಿತಿಯಲ್ಲಿ ಆನ್ಲೈನ್ ನಲ್ಲಿ ಕ್ಲಾಸ್ಗಳನ್ನ ಪಡಿತಾ ಇವತ್ತಿಗೂ ಕೂಡ ನಿರಂತರವಾಗಿ ನೀವು ಕ್ಲಾಸನ್ನ ರೂಢಿಸ್ಕೊಳ್ತಾ ಬಂದಿದ್ದೀರಿ. ಅದರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ರಿ. ಇದನ್ನ ಶಾರ್ಟ್ ಆಗಿ ನೀವು SPYS and RC ಅಂತ ಕೂಡ ಕರೀತೀರಿ. ಮೇಡಮ್, ಇದ್ರದ್ದು ರೂಪರೇಷೆಗಳೇನು ಮತ್ತೆ ಇವೆ ತರಬೇತಿಗಳು ಎಲ್ಲೆಲ್ಲಿದ್ದಾವೆ? ಆನ್ಲೈನ್ ಅಲ್ಲದೆ ನೇರವಾಗಿನೂ ಕೂಡ ತರಬೇತಿಗಳು ಎಲ್ಲೆಲ್ಲಿದ್ದಾವೆ? ನಾವು ಹಡಗಲಿಯಲ್ಲಿ ಮಲ್ಲಿಗಾ ಯೋಗ ಟ್ರಸ್ಟ್ ಅನ್ನ ಕೇಳಿದ್ವಿ, ಮತ್ತೆ ಪತಂಜಲಿ ಯೋಗ ಟ್ರಸ್ಟ್ ಅನ್ನ ಕೇಳಿದ್ವಿ. ಇದು ಇವತ್ತು ನಿಮ್ಮನ್ನ ಮಾತಾಡ್ಸ್ತಾ ಇದ್ದಾಗ ನಮಗೆ ಗೊತ್ತಾಗಿರ್ತಕ್ಕಂತಹ ಒಂದು ಯೋಗ ತರಬೇತಿದು, ಅದ್ರ ಬಗ್ಗೆ ಒಂದಿಷ್ಟು ಹಂಚ್ಕೊಳ್ಳಿ ಮೇಡಮ್ ಅನುಭವಗಳನ್ನು.
ಎಲ್ಲರಿಗೂ ನಮಸ್ಕಾರ. ಇಂದು 21ನೇ ತಾರೀಕಿನಂದು ಜೂನ್ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತವಾಗಿ ನಾನು ಒಂದು ನಾಲ್ಕು ಮಾತುಗಳಲ್ಲಿ ಹೇಳಬೇಕು ಅಂತ ಇದ್ದೇನೆ. ನಾನು ಕೂಡ ಪ್ರತಿದಿನ ಯೋಗವನ್ನು ಆನ್ಲೈನಲ್ಲೇ ಪಡಿತಾ ಇರುವಂಥದ್ದು. ಈಗ SPYSS ಅನ್ನೋ ಒಂದು ಯೋಗ ಶಿಕ್ಷಣ ಸಮಿತಿ ಏನಿದೆ, ಅದರ ಮೂಲಕವಾಗಿ ನಾವು ಯೋಗವನ್ನು ಕಲಿತಾ ಇದ್ದೀವಿ. ಅದನ್ನ ನಾವು ಬೇರೆ ಇನ್ನು ಉಳಿದವ್ರಿಗೂ ಕೂಡ ಕಲಿಸ್ಬೇಕು ಅಂತಲೂ ಕೂಡ ಇರುತ್ತೆ. ಅಂದ್ರೆ ಉಚಿತವಾಗಿ ಕೂಡ ನಾವು ಇಲ್ಲಿ ಯೋಗವನ್ನ ಇಲ್ಲಿ ಹೇಳ್ಕೊಡ್ತೇವೆ.
ಮೇಡಮ್, ಈಗ ನೀವು ಆನ್ಲೈನ್ ನಲ್ಲಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಗಂಟೆಗೆ ಬರ್ತದೆ?
ಅಂದ್ರೆ
ಯಾವ ಚಾನೆಲ್ ನಲ್ಲಿ ನಾವು ಅದನ್ನ ಪಡಿಬಹುದು?
ಇದು ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ನೀವು ಆನ್ಲೈನ್ ಅಲ್ಲಿ ಯೋಗ ಕಲಿಬಹುದು ಅಂತ ಹೇಳ್ಬಿಟ್ರಿ, ಅದು ಹೆಂಗ್ ಪಡಿಬಹುದು ಅಂತ ಹೇಳಿ ಅದು ಗೊತ್ತಿದ್ರೆ ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯ.
ಅದನ್ನೇನ ಈ ವಾಟ್ಸಪ್, ಗೂಗಲ್ನಲ್ಲಿ ಆ ತರ ಪಡಿಬಹುದಾ ಅಥವಾ ದೂರದರ್ಶನ ಮಾಧ್ಯಮದಲ್ಲಿ ನಾವು ಪಡಿಬಹುದಾ ಹೇಗೆ?
ಇಲ್ಲ, ಅದು ಕೂಡ ನಮ್ಮ ಒಂದು ತುಮಕೂರು ಏನು ಸಂಸ್ಥೆ ಇದೆ, SPYSS ಯೋಗ ಸಂಸ್ಥೆ, ಈ ಒಂದು ಸಂಸ್ಥೆಯಲ್ಲಿ ವಲಯ ಮಟ್ಟಗಳು ಅಂತೇಳಿ ಒಂದು ಮಾಡ್ಕೊಂಡಿದ್ದಾರೆ. ಒಂದೊಂದು ಡಿಸ್ಟಿಕ್ಗಳಲ್ಲಿ ಒಂದೊಂದು ರೀತಿ ವಲಯಗಳನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ನಮ್ಮ ಬಳ್ಳಾರಿ ವ್ಯಾಪ್ತಿಗೆ ಇದು ತುಂಗಭದ್ರಾ ವಲಯ ಅಂತೇಳಿ ಬರುತ್ತೆ. ಈ ಭಾಗದಲ್ಲಿ
ಅಂದ್ರೆ ಆ ಭಾಗದಲ್ಲಿರ್ತಕ್ಕಂಥ ನದಿಗಳ ಹೆಸರುಗಳನ್ನ ಇಟ್ಕೊಂಡು ಮಾಡಿರ್ಬೋದು ಅಂತ ಅನ್ಸುತ್ತಲ್ಲ ಮೇಡಮ್?
ಹೌದು, ಹಾಗೆ ಆ ನದಿಗಳ ಮೂಲಕವಾಗಿ ಈ ಒಂದು ಭಾಗಗಳಿಗೆ ಅವರು ಹೆಸರುಗಳನ್ನ ನಮೂದಿಸಿ ಆ ಒಂದು ವಲಯಗಳಿಗೆ ಅಲ್ಲಿ ಕೊಟ್ಟಿರ್ತಾರೆ.
ಹಾ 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 ವಲಯಗಳ. ಹಾ
ಅದ್ರ ಮೂಲಕವಾಗಿ ಆ ಭಾಗಗಳಲ್ಲಿ ಆ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ಗಳ ಮೂಲಕವಾಗಿ ನಾವು ಆ ಬೆಳಗ್ಗೆ 5:30ಯಿಂದ ಪ್ರಾರಂಭ ಮಾಡ್ತಾರೆ.
ಹಾ
ಯೋಗವನ್ನ ಪ್ರಾರಂಭ ಮಾಡಿದ್ರೆ ಅಲ್ಲಿ ಆ 7 ಗಂಟೆವರೆಗೂ ಇದು ಯೋಗ ಕಾರ್ಯಕ್ರಮ ಇರುತ್ತೆ.
ಹಾ ಹಾ
ಅಂದ್ರೆ ಅಲ್ಲಿ ಬರೀ ಯೋಗ ಒಂದೇ ಮಾಡೋದಿಲ್ಲ, ಯೋಗದ ಜೊತೆಗೆ ಧ್ಯಾನನೂ ಇರುತ್ತೆ.
ಹ್ಮ್ ಹ್ಮ್
ಧ್ಯಾನ, ಪ್ರಾಣಾಯಾಮ, ಆಮೇಲೆ ಅದರಲ್ಲಿ ಪ್ರಾಣಾಯಾಮದಲ್ಲಿ ಕೂಡ ಒಂದು 4 ವಿಧಗಳನ್ನ ನಾವು ಕಾಣ್ತೀವಿ.
ಸಾಕಷ್ಟು ವಿಧಗಳು ಬರ್ತವೆ. ಹಾ ಹಾ
ಅವನ್ನೆಲ್ಲ ಕೂಡ ಇಲ್ಲಿ ಹೇಳ್ಕೊಡ್ತಾರೆ.
ಹಾ
ಅಂದ್ರೆ ಪ್ರಾಣಾಯಾಮ ಅಂದ್ರೆ ನಾಡಿ ಶೋಧನ ಪ್ರಾಣಾಯಾಮ, ಚಂದ್ರನಾಡಿ, ಸೂರ್ಯನಾಡಿ ಅನ್ನುವಂಥ ವಿಧಾನಗಳ ಮೂಲಕವಾಗಿ ನಮ್ಗೆ ಇಲ್ಲಿ ಯೋಗವನ್ನ ಇಲ್ಲಿ ಹೇಳ್ಕೊಡ್ತಾರೆ.
ಹಾ ಹಾ ಹ್ಮ್ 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 ಪ್ರಾಣಾಯಾಮ ಬಹಳ ಅಪಾಯಕಾರಿ. ಎಷ್ಟು ಒಳ್ಳೆಯದು ಅಷ್ಟೇ ಅಪಾಯಕಾರಿ. ಪ್ರಾಣ ಒಂದ್ ಸ್ವಲ್ಪ ತಪ್ಪಿತು ಅಂದ್ರೆ ಯಮ ಅಂತಾನು ಕೂಡ ಅದನ್ನ ಹೇಳ್ತಾರೆ ಮೇಡಮ್.
ಹೌದು.
ಅಷ್ಟೇ ಅಂದ್ರೆ ಉಸಿರಾಟದ ಮೂಲಕನೇ ಪೂರಕ, ರೇಚಕ, ಕುಂಭಕ ಅಂತ ಹೇಳ್ತಾರೆ. ಅದನ್ನ ಉಸಿರು ತಗೊಳ್ಳೋದು ಬಿಡೋದು.
ಅಂದ್ರೆ ಈ ಒಂದು ಎಡ ಒಸಳನ್ನ ಮುಚ್ಚಿ ಆ ಬಲ ಒಸಳಿನಿಂದ
ಉಸಿರಾಟ,
ಉಸಿರನ್ನ ತಗೊಳ್ಳುವಂಥದ್ದು. ಅಂದ್ರೆ ಇದು ಅವಾಗ ನಾವು ಇದನ್ನ ಮುಚ್ಕೊಳ್ತೀವಿ, ಇದರ ಮೂಲಕವಾಗಿ ಉಸಿರನ್ನ ತಗೊಳ್ತೀವಿ, ಅದರ ಈ ಒಂದು ಮೂಲಕವಾಗಿನೇ ಉಸಿರನ್ನ ಬಿಡ್ತೀವಿ.
ನಾಡಿ ಇದು. ಹಾ ಹಾ ಉಸಿರು. ಹಾ ಹ್ಮ್ ಹ್ಮ್
ಅವಾಗ ನಮ್ಗೆ ಉಸಿರಲ್ಲಿ ಕೂಡ ನಾವು ಯೋಗವನ್ನ ಮಾಡ್ತಕ್ಕಂಥದ್ದು ಕೂಡ ಇದೆ.
ಹ್ಮ್ ಹ್ಮ್
ಅದು ಕೂಡ ಯೋಗ ಅಂತಾನು ಹೇಳ್ತೀವಿ ನಾವು.
ಅದೇ ಮೇಡಮ್, ಅಂದ್ರೆ ಉಳಿದ ಯೋಗಾಸನಗಳಿಗಿಂತ ಪ್ರಾಣಾಯಾಮ ಯೋಗಾಸನ ಬಹಳ ಉಪಕಾರಿ ಮತ್ತು ಅಷ್ಟೇ ಸೂಕ್ಷ್ಮವಾಗಿ ಅಷ್ಟೇ ತಿಳ್ಕೊಂಡ್ ಮಾಡ್ಬೇಕು ಮೇಡಮ್.
ಅತ್ಯಂತ ಉಪಕಾರಿ ಯೋಗಾಸನ. ತಿಳ್ಕೊಂಡ್ ಮಾಡುವಂಥದ್ದು.
ಅದನ್ನ ಹೆಂಗೆಂಗೋ ಮಾಡಿದ್ವಿ ಅನ್ನಕ್ಕಾಗಲ್ಲ. ಅದಕ್ಕೆ ಅದನ್ನ ಏನಂತ ಹೇಳ್ತಾರೆ?
ಅದು ಯಾರು ತರಬೇತಿದಾರರು ಯಾರು ಇರ್ತಾರೋ ಅವರಲ್ಲೇನೆ ನಾವು ತರಬೇತಿಯನ್ನ ಪಡೆದು ನಾವು ಯೋಗ ಮಾಡೋದು ಒಳ್ಳೆಯದು.
ಹಾ ಹಾ ಯೋಗ ಮಾಡೋದು. ಹ್ಮ್ ಹ್ಮ್ ಅದಕ್ಕೆ ಹೇಳ್ತಾರೆ ಒಂಚೂರು ಎಡವಟ್ಟಾದ್ರೂನು ಪ್ರಾಣಾಯಾಮನೇ ಅಂತ ಅದನ್ನ ಆ ತರದಲ್ಲಿನೂ ಕೂಡ ಹೇಳುವಂತದ್ದಿದೆ ಮೇಡಮ್.
ಬೇರೆ ಯಾವ್ದೋ ಮಾಡ್ಲಿಕ್ಕೆ ಹೋದ್ವಿ ಅಂದ್ರೆ ಹೇಳ್ತಾರೆ. ಇಲ್ಲ,
ಇದಕ್ಕೆ ನೀವು ನಿಮ್ಮ ಸಂಪರ್ಕ ಹೇಗ್ ಬಂತು ಅಂತ?
ಇದು ನಮ್ಗೆ ಯಾಕೆಂದ್ರೆ ನಮ್ಮ ಮಕ್ಕಳು ಯೋಗ ಏನು ಕಲ್ತಿರ್ಲಿಲ್ಲ, ನಾವು ಕೂಡ ಯೋಗದ ಬಗ್ಗೆ ಅಷ್ಟೊಂದು ಅರಿವು ಕೂಡ ನಾವು ಹೊಂದಿರ್ಲಿಲ್ಲ. ಬೇಸಿಗೆ ಶಿಬಿರಗಳಲ್ಲಿ ನಮ್ಗೆ ಈ ಹೂವಿನಡಗಲಿಯಲ್ಲಿ ಗುರು ಬಸವರಾಜ್ ಅಂತೇಳಿ ITI college lecturer ಇದ್ದಾರೆ. ಅವರು ನಮ್ಮ ಮಕ್ಕಳಿಗೆ ಯೋಗ ತರಬೇತಿಯನ್ನ ಬೇಸಿಗೆ ಶಿಬಿರದಲ್ಲಿ ಅವರು ಉಚಿತವಾಗಿ ಕೂಡ ನಮ್ಮ ಮಕ್ಕಳಿಗೆ ನೀಡಿದ್ರು. ಆವಾಗ ನಾವು ಕಲಿಬೋದಲ್ಲ ನಾವು ಕೂಡ ಅಂತೇಳಿ ನಾವು ಹೋಗ್ತಾ ಇದ್ದೆ ಪ್ರತಿದಿನನೂ ಕೂಡ.
ಮಕ್ಕಳ ಜೊತೆಗೆ ನೀವು ಜೊತೆಗೆ ನಾರು ಸೇರ್ತು ಅನ್ನೋ ಹಾಗೆ ಮಕ್ಕಳನ್ನ ಕಳ್ಸೋ ಜೊತೆಗೆ ನೀವು ಕೂಡ ಅದರಲ್ಲಿ ಇನ್ವಾಲ್ವ್ ಆದ್ರಿ.
ನಾವು ಸ್ವರ್ಗ ಸೇರ್ತು ಅಂತ ಹೇಳ್ತೀವಲ್ಲ.
ಈಗ ಅದನ್ನ ಪೂರ್ತಿ ಅಳವಡಿಸ್ಕೊಂಡೇ ಬಿಟ್ಟಿದ್ದೀರಿ ನೀವೀಗ.
ಅಳವಡಿಸ್ಕೊಂಡಿರೋದ್ರಿಂದ ನಮ್ಗೆ ನಮ್ಮ ಮಗನಲ್ಲಿ ಕೂಡ ಬಹಳ ಬೆಳವಣಿಗೆಗಳನ್ನ ನಾವು ನೋಡ್ತೀವಿ. ಅಂದ್ರೆ ಓದೋದ್ರಲ್ಲಿ ಏಕಾಗ್ರತೆಯನ್ನ ಈ ಯೋಗ ಅನ್ನುವಂಥದ್ದು ಕಲ್ಪಿಸ್ಕೊಡುತ್ತೆ. ಅದ್ರ ಜೊತೆಗೆ ನಮ್ಮ ಕೆಲಸ ಮಾಡೋದ್ರಲ್ಲಿ ಸುಸ್ತಾಗ್ತಾ ಇರುತ್ತೆ ಏನಾದ್ರು, ಆ ಸುಸ್ತನ್ನ ಇದು ಆ ದಣಿವು ಅನ್ನುವಂಥದ್ದೇ ನಮ್ಗೆ ಉಂಟು ಮಾಡೋದೇ ಇಲ್ಲ. ಇನ್ನು ಎಷ್ಟು ಕೆಲಸ ಮಾಡಿದ್ರು ಕೂಡ ಇನ್ನು ಮಾಡ್ಬೇಕು ಮಾಡ್ಬೇಕು ಅನ್ನೋ ಒಂದು ಆ ಹುಮ್ಮಸ್ ಬರುತ್ತೆ ಮನಸ್ಸಿನಲ್ಲಿ. ಆಮೇಲೆ ಮತ್ತೆ ಇನ್ನು ನಮ್ಗೆ ವಿದ್ಯುತ್ ಸಂಚಾರ ಆಯ್ತು ಅಂತ ಹೇಳ್ತೀವಲ್ಲ, ಹಂಗೆ ನಮ್ಮ ಬಾಡಿಯಲ್ಲಿ ಅದು ಯೋಗ ಅನ್ನುವಂಥದ್ರ ಒಂದು ಪರಿಣಾಮ ಏನಿದೆ ಅಲ್ಲ, ವಿದ್ಯುತ್ ಸಂಚಾರವನ್ನೇ ಉಂಟು ಮಾಡೋದ್ರ ರೀತಿಯಲ್ಲಿ ನಮ್ಗೆ ಯೋಗ ಭಾಸ ಆಗುತ್ತೆ. ಆಮೇಲೆ ನಮ್ಗೆ ಮಾನಸಿಕವಾಗಿ ದೈಹಿಕವಾಗಿ ಆ ಒಂದು ಏನೋ ಒಂದು ಬೆಳವಣಿಗೆ ಕೂಡ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ಯೋಗದಲ್ಲಿ ಕಾಣ್ತೀವಿ.
ಮಕ್ಕಳು ಈಗ್ಲೂ ಮೇಡಮ್, ಅವಾಗ ಬೇಸಿಗೆ ಶಿಬಿರದಲ್ಲಿ ಮಾಡಿದ್ರು, ಈಗ್ಲೂ ಕೂಡ ನಿರಂತರವಾಗಿ ಅದನ್ನ ಅಳವಡಿಸ್ಕೊಂಡಿದ್ದಾರೆ.
ಮಾಡ್ತಾರೆ. SPYSS ಒಂದು ಏನಿದೆ ಅದರಲ್ಲಿ ಯೋಗ ಯಾರು ಅಂದ್ರೆ ಈಗ ಅದರ ಮೂಲ ಸಂಸ್ಥಾಪಕರೇ ಅಯ್ಯಂಗಾರ್ ಅಂತ ಹೇಳ್ತೀವಿ. ಅವರೇ ಈ ಒಂದು ಯೋಗವನ್ನ ಅವ್ರು ಯೋಗ ಒಂದು ಸಂಸ್ಥಾಪಕರು ಅಂತಾನೆ ಹೇಳ್ತಾರೆ.
ಅವರು ಎಲ್ಲಿ, ತುಮಕೂರಿನಲ್ಲಿ ಇರ್ತಾರ?
BKS Iyengar ಅಂತ ಹೇಳಿ ಅವ್ರ ಹೆಸರು. ಅವರೇ ಅದನ್ನ ಯೋಗವನ್ನ ಹುಟ್ಟಾಕ್ದಂತವ್ರು. ಅದನ್ನ ನಮ್ಮ ಭಾರತದಲ್ಲಿ ಪ್ರಚಾರ ಮಾಡಿದಂತವ್ರು ಯಾರಪ್ಪ?
ಪ್ರಚಾರಕ್ಕೆ ತಂದವರು.
BKS Iyengar ಅಂತ.
ಅದನ್ನ ಆನ್ಲೈನ್ ಅಲ್ಲಿ ಮಾಡ್ಬೋದು ಅಥವಾ ಈಗ ನೀವು ಹೇಳಿದ್ರಲ್ಲ ಮೇಡಮ್, ಈಗ ಬಸವರಾಜ್ sir, ITI college Basavaraj sir ಆಯ್ತು, ಅಥವಾ ನಿಮ್ಮಂತವ್ರು ಅದನ್ನೇನಾದ್ರೂ ಅದರಲ್ಲಿ ಒಂದು ಪರಿಣಿತಿಯನ್ನ ಪಡ್ಕೊಂಡು ಒಂದು ಪಕ್ವ ಆದ ಮೇಲೆ ನೀವು ಕೂಡ ಈ ರೀತಿ ಅದನ್ನ ಆನ್ಲೈನ್ ಇಲ್ದೇನೆ ಅದನ್ನ ಈ ರೀತಿಯಲ್ಲಿ ನೇರವಾಗಿನೇ ನೀವು ಒಂದು ಟೀಮ್ ಮಾಡಿಕೊಂಡು ಅಥವಾ ಒಂದು ಗುಂಪು ಮಾಡಿಕೊಂಡು ನೀವು ಅದನ್ನ ಹೇಳ್ಕೊಡ್ಬಹುದು, ಹೌದಿಲ್ಲ ಮೇಡಮ್?
ಇದು ಯೋಗವನ್ನ ನಮ್ಮ SPYSS ಉದ್ದೇಶ ಏನಪ್ಪಾ ಅಂದ್ರೆ ಯೋಗ ರೋಗ ಮುಕ್ತವನ್ನ ಮಾಡ್ತಕ್ಕಂಥದ್ದು ಅಂತ ಒಂದು ಇದರ ಒಂದು ಘೋಷವಾಕ್ಯ ಇರುವಂತದ್ದು. ಅಂದ್ರೆ ಯೋಗದಿಂದ ರೋಗ ಮುಕ್ತಿಗೊಳಿಸ್ಬೇಕು ಅನ್ನುವಂಥದ್ದು. ಹಾಗಾಗಿ ಇದನ್ನ ಉಚಿತವಾಗಿ ಹೇಳ್ತಕ್ಕಂಥದ್ದು ಯಾವ್ದಾದ್ರು ಒಂದು ಸಂಸ್ಥೆ ಇದೆ ಅಂತ ಹೇಳಿದ್ರೆ ಅದು SPYSS ಬಿಟ್ರೆ ಯಾವ ಸಂಸ್ಥೆಯಲ್ಲೂ ಕೂಡ ಉಚಿತವಾಗಿ ಯೋಗವನ್ನ ಹೇಳ್ಕೊಡೋದಿಲ್ಲ. ಎಲ್ಲರೂ ಕೂಡ ಒಂದಿಷ್ಟು ಚಾರ್ಜ್ ಅಂತ ತಗೊಳ್ತಾರೆ, ನಿರೀಕ್ಷೆ ದುಡ್ಡು ಅಂತ ಹೇಳಿ ತಗೊಳ್ತಾರೆ. ಆದ್ರೆ ಇದ್ರಲ್ಲಿ ಮಾತ್ರ SPYSS ಮಾತ್ರ ಉಚಿತವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಇದು ಉಚಿತವಾಗಿ ಪ್ರಶಿಕ್ಷಣಗಳನ್ನು ಕೂಡ ಏರ್ಪಡಿಸ್ತಕ್ಕಂಥದ್ದು ಇದರಲ್ಲಿ.
ಮೇಡಮ್, ಈಗ ಈ ಇದಕ್ ಬಂದು ನೀವು ಯೋಗ ಶಿಬಿರಕ್ಕೆ ಬಂದು ಎಷ್ಟು ವರ್ಷಗಳಾಯ್ತಿದ್ರು ಒಡನಾಟ ಬಂದು?
ನಾನು 2022ರಲ್ಲಿ ಇದರಲ್ಲಿ ನನ್ನ ಮಕ್ಕಳು ಮೊದಲು ಬಂದಿದ್ದಿದ್ರಲ್ಲಿ ನನಗೆ ಅದರಲ್ಲಿ ಅಷ್ಟೊಂದಾಗಿ ಇನ್ವಾಲ್ವ್ ಆಗಿರ್ಲಿಲ್ಲ.
ಹಾ ಹಾ ಮೇಡಮ್.
ಆಮೇಲೆ ಅವರು ಆನ್ಲೈನ್ ಅಲ್ಲಿ ಮಾಡ್ತಾ ಬಂದ್ರಲ್ಲ, ನಾನು ಅದರಲ್ಲಿ ಜಾಯಿನ್ ಆಗ್ತಾ ಹೋದೆ.
ಹಾ
ಅವಾಗ ಅದು ನನಗೆ ಒಂದು ಸ್ಟ್ರೆಂತ್ ಅನ್ನೋಂಥದ್ದು ಸಿಕ್ಕಂಗಾಯ್ತು.
ಹಾ ಹಾ ನಿಮ್ಗೇನೋ ಒಂದು ಉತ್ಸಾಹ ಆಗಿರ್ಬೋದು ಅಥವಾ ದೈಹಿಕ ದಣಿವುಗಳಾಗಿರ್ಬೋದು, ಇವು ಇಲ್ಲದೆ ಇರ್ತಕ್ಕಂಥದ್ದೇ.
ಒಂದು ನನ್ಗೆ ನೋವು, ಈ ಕಾಲ್ ನೋವು, ಸೊಂಟ ನೋವು, ಆ ತರದ್ ಯಾವ ನೋವುಗಳನ್ನು ಕೂಡ ನಾವು ಇಲ್ಲಿ ಕಾಣದೇ ಇರುವಂತದ್ದನ್ನ ಇಲ್ಲಿ
ಹಾ ಹಾ. ಮಕ್ಕಳು ಓದಿನಲ್ಲಿನೂ ಕೂಡ ಇದು ಪರಿಣಾಮ ಉಂಟಾಗಿದೆ ಅವರ ನೆನಪಿನ ಶಕ್ತಿ, ಚುರುಕು ಬುದ್ಧಿ ಶಕ್ತಿ ಆಗಿರ್ಬೋದು ಮತ್ತು ಅವರ ದೈಹಿಕ ವೀಕ್ನೆಸ್ಗಳು ಕೂಡ ಇವತ್ತಿಲ್ಲದೆ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಾಗಿದೆ.
ಚುರುಕು ಬುದ್ಧಿಶಕ್ತಿಯನ್ನ ಹೊಂದುತ್ತಾರೆ. ಚುರುಕು.
ಅದರ ಫಲಿತಾಂಶಗಳು ಏನು ಅನ್ನುವಂಥದ್ದು ಗೊತ್ತಾಗಿದೆ.
ಗೊತ್ತಾಗುತ್ತೆ.
ಮೇಡಮ್, ಈಗ ಏನಂದ್ರೆ ಒಮ್ಮೆ ಉಂಡವ ಯೋಗಿ, ಎರಡೊತ್ತು ಉಂಡವ ಭೋಗಿ, ಮೂರೊತ್ತು ಉಂಡವ ರೋಗಿ, ನಾಲ್ಕೊತ್ತು ಉಂಡವನನ್ನು ಹೊತ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಮೂರೊತ್ತುಂಡವು ಹೊತ್ಕೊಂಡು ಹೋಗಿ.
ಯೋಗಕ್ಕೂ ಈ ಊಟ ಅಥವಾ ಉಪಹಾರಗಳ ಇದಕ್ಕೂ ಒಂದು ಏನಾದ್ರೂ ಒಂದು ನಂಟಿದೆಯಾ? ಅಥವಾ ನೀವೀಗ ಯೋಗ ಮಾಡ್ತಾ ಇದ್ರಲ್ಲ, ಅಲ್ಲಿನೂ ಕೂಡ ನಿಮಗೆ ಹೇಳ್ತಾರೆ ಬರೀ ದೇಹ ದಂಡಿಸೋದು, ಬೆವರು ಬರ್ಸೋದು ಅಷ್ಟು ಮಾತ್ರ ಅಲ್ಲ, ಅದರ ಜೊತೆಗೆ ನಿಮ್ಮ ದೈನಂದಿನ ಊಟ ಉಪಹಾರಗಳಲ್ಲಿ ಕೂಡ ಒಂದು ವ್ಯವಸ್ಥೆ ಅನ್ನುವಂಥದ್ದು ಮಾಡ್ಕೊಳ್ಳೋದು ಏನಾದ್ರೂ ಇದೆನಾ?
ಅಂದ್ರೆ ಯೋಗ ಮಾಡೋದ್ರಿಂದ ನಮ್ಗೆ ಹಸಿವು ದಣಿವಂತೂ ಆಗುತ್ತೆ. ಇದು ಯೋಗ ಅಂದ್ರೆ ಎಕ್ಸಸೈಸ್ ಅಂತ ಹೇಳ್ತೀವಿ.
ಹಾ ಹಾ ಮೇಡಮ್. ಹ್ಮ್
ಅದರಿಂದ ಸ್ವಲ್ಪ ದಣಿವು ಆಗುತ್ತೆ.
ಹ್ಮ್ ಹ್ಮ್
ಆ ದಣಿವು ಅಂದ್ರೆ ಮಾನಸಿಕವಾಗಿ ಅಷ್ಟೊಂದಾಗಿ ಆಗೋದಿಲ್ಲ, ದೈಹಿಕವಾಗಿ ದಣಿವಾಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅದಕ್ಕೆ ತಕ್ಕಂತೆ ನಾವು ಊಟವನ್ನ ನಾವು ಎಷ್ಟು ಇಷ್ಟೇ ಪ್ರಮಾಣದಲ್ಲಿ ಊಟ ಮಾಡ್ಬೇಕು, ಇಷ್ಟು ಪ್ರಮಾಣ ಬೆಳಗ್ಗೆ ಇರಬೇಕು, ಇಷ್ಟು ಪ್ರಮಾಣ ಮಧ್ಯಾಹ್ನ ಇರಬೇಕು, ಇಷ್ಟು ಪ್ರಮಾಣ ರಾತ್ರಿ.
ಹ್ಮ್ ಹ್ಮ್
ಅಂದ್ರೆ ಬೆಳಗ್ಗೆ ಹೆಚ್ಚು ಊಟ ಮಾಡ್ಬೇಕು, ಮಧ್ಯಾಹ್ನ ಮಧ್ಯ ರೀತಿಯಲ್ಲಿ ಊಟ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ, ರಾತ್ರಿ ಅದು 8 ಗಂಟೆ ಒಳಗೆ ಇಷ್ಟೇ ಊಟ ಮಾಡ್ಬೇಕು ಅಂತ ಏನು ಅದನ್ನ ನಾವು ಫಾಲೋ ಮಾಡ್ಕೋಬೇಕು ಮೊದ್ಲಿಂದಾನೆ.
ಹ್ಮ್ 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 ಹಾ ಹಾ ಹಾ
ಅಂದ್ರೆ ಅದು ಸಾತ್ವಿಕ ಆಹಾರ ಆಗಿರ್ಬೇಕು, ರಾಜಸಿಕ ಆಹಾರ ಅಲ್ಲ.
ಹ್ಮ್ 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 ಮಸಾಲೆ ಪದಾರ್ಥ ಜಾಸ್ತಿ ಇರ್ತಕ್ಕಂಥದ್ದು ಈ ತರ ಮಾಡಬಾರ್ದು.
ಅಂದ್ರೆ ಸಾತ್ವಿಕ ಆಹಾರ ಅಂದ್ರೆ ಅದನ್ನ ಕಡಿಮೆ ಇರ್ಬೇಕು, ಅದು ತಿನ್ಲಿಕ್ಕೆ ಹೋಗ್ಬಾರ್ದು.
ಎಣ್ಣೆ ಪದಾರ್ಥ, ಜಿಡ್ಡಿನಂಶ ಇರ್ತಕ್ಕಂಥದ್ದು, ಕರಿದ ಐಟಮ್ಸ್ಗಳಾಗಿರ್ಬೋದು, ಆಮೇಲೆ ಸ್ವಲ್ಪ ಮಾಂಸಾಹಾರ, ಸ್ವಲ್ಪ ಪ್ರೋಟೀನ್ ಜಾಸ್ತಿ ಇರ್ತಕ್ಕಂಥ.
ಅದೆಲ್ಲ ಅವಾಯ್ಡ್ ಮಾಡ್ಬೇಕು. ಅಂದ್ರೆ ನಮ್ಮ ಹಿಂದೂ ಭಾರತೀಯ ಸಂಸ್ಕೃತಿಯಲ್ಲಿ ಈ ಒಂದು ಏನು ನಾವ್ ಹೇಳ್ತೀವಲ್ಲ ಇಲ್ಲಿ
ಹಾ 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 ಹಾ
ಮಾಂಸಾಹಾರ ಅದು ಅಲ್ಲ ಅಂತ ಹೇಳ್ತಾರೆ. ಅದು ವೆಜ್, ಅದು ಅಲ್ಲದೆ ಇರೋವಂಥದ್ದು.
ಹ್ಮ್
ಅದು ನಮ್ಮ ಹಿಂದೂಗಳಿಗೆ ಅದು ಎಲ್ಲೂ ಕೂಡ ಪುರಾಣಗಳಲ್ಲಿ ಅದನ್ನ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ದೇನಿದ್ರು ಸಸ್ಯಾಹಾರಿಗಳು ಅಂತಾನೆ ನಮ್ಮನ್ನ ಗುರುತಿಸಿರುವಂತ.
ಹ್ಮ್ ಹ್ಮ್ ಹ್ಮ್
ಪ್ರಾಣಿ ಏನ್ ವರ್ಗ ಇದೆ ಅದನ್ನ ಮಾಂಸಾಹಾರಿಗಳು ಅಂತ ಹೇಳ್ತೀವಿ.
ಹ್ಮ್
ಹಾಗಾಗಿ ನಮ್ಮನ್ನ ನಾವು ಸಸ್ಯಾಹಾರಿಗಳಾಗಿನೇ ನಾವು ಕೊಂಡೊಯ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ.
ಹ್ಮ್ ಹ್ಮ್
ನಾವು ಮಾಂಸಾಹಾರಗಳಲ್ಲಿ ಕಡಿಮೆ ಆಗ್ಬೇಕು ಅಂತೇಳಿ ಇರುವಂಥದ್ದು.
ಹ್ಮ್. ಅದೇ ಮೇಡಮ್, ಏನಂದ್ರೆ ಬರೀ ನಾವು ಯೋಗಾಸನ ಮಾಡ್ತೀವಿ ಹೊರಗಿನ.
ಆಗ್ಲಿ ಗೋಬಿ ಮಂಚೂರಿ ಆಗ್ಲಿ ಇಂಥವೆಲ್ಲ ತಿನ್ನೋಂಗಿಲ್ಲ. ಯೋಗ ಮಾಡೋದ್ರಲ್ಲಿ ಹೇಳ್ತಾರೆ ಅವರು ಈ ರೀತಿಯ ಒಂದು ಕರಿದಂತ ಪದಾರ್ಥಗಳನ್ನ ಹೊರಗಿನ ಪದಾರ್ಥಗಳನ್ನ ತಿನ್ನೋದು ಅವಾಯ್ಡ್ ಮಾಡ್ಲೇಬೇಕು.
ಹಾ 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 ಮೇಡಮ್. ಹೊರಗಿನ ಆಮೇಲೆ ಜಾಸ್ತಿ ಮಸಾಲೆ.
ಯಾಕೆಂದ್ರೆ ಈಗ ನಾವು ಯೋಗ ಮಾಡ್ತೀವಿ, ಯೋಗ ಮಾಡೋದ್ರ ಉದ್ದೇಶ ಏನಂದ್ರೆ ನಮ್ಮ ದೇಹವನ್ನ ಸುಸ್ಥಿತಿಯಲ್ಲಿ ಇಟ್ಕೋಬೇಕು ಅಂತ ಯೋಗ ಮಾಡೋದು.
ಹ್ಮ್ ಹ್ಮ್.
ಮತ್ತೆ ನಾವು ಅದನ್ನ ದೇಹಕ್ಕೆ ಇನ್ನಷ್ಟು ನಾವು ಅದು
ಒಂದು ಪಾತ್ರೆಯಲ್ಲಿ ಅದು ಎಷ್ಟು ಹಿಡಿಯುತ್ತೋ ಅಷ್ಟು ನೀರ್ ಕೊಟ್ರೆ ಅದು ಒಳಗಿಟ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಹೊರಗೆ ಹಾಕತ್ತೆ.
ಹ್ಮ್ ಹ್ಮ್
ಹಾಗೆ ನಮ್ಮ ದೇಹದಲ್ಲಿನೂ ಕೂಡ ನಮ್ಮ ದೇಹದ ಪ್ರಮಾಣಕ್ಕೆ ಎಷ್ಟು ಬೇಕೋ ಅಷ್ಟು ಉಪಹಾರವನ್ನು ಸೇವಿಸಿದ್ರೆ ಅದು ಅರಗಿಸ್ಕೊಂಡು ಸರಿಯಾಗಿ ರಕ್ತ ಆಗಿ ಪರಿವರ್ತನೆ ಮಾಡುತ್ತೆ.
ಕೆಲಸವನ್ನ ಮಾಡುತ್ತೆ.
ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಇತರೆ ಕಾಯಿಲೆಗಳಿಗೆ ಅದು ಆಸ್ಪದನೆ ನೀಡುತ್ತೆ. ಕೆಲವೊಬ್ರು ತಲೆಯಲ್ಲಿ ಇರ್ತೈತೆ, ನಾನು ಯೋಗ ಮಾಡ್ತೇನೆ ಬಿಡು, ಎಷ್ಟು ತಿಂದ್ರು ನಡೀತೈತೆ ಅನ್ನುವಂಥದ್ದು. ಹಾಗಲ್ಲ ಹೌದ್ರ ಮೇಡಮ್ ಅದು. ಆಮೇಲೆ ಇದೇ ಟೈಮಿಗೆ ಬೆಳಿಗ್ಗೆ ಎಷ್ಟು ಗಂಟೆಗೆ, ಮಧ್ಯಾಹ್ನ ಇಷ್ಟೇ, ರಾತ್ರಿ ಇಷ್ಟರೊಳಗೆ ತಿನ್ಬೇಕು, ಈ ತರದಲ್ಲಿ ನೀವು ಮಲಗುವ ಹೊತ್ತಿಗೆ ಒಂದ್ 2 ತಾಸು ಗ್ಯಾಪ್ ಇರಬೇಕು, ಈ ತರದಲ್ಲಿ ಎಲ್ಲಾನು ಕೂಡ ಅದನ್ನು ಕೂಡ ರೂಢಿಸ್ಕೊಳ್ಳೋದು ತುಂಬಾ ಉತ್ತಮ ಅನ್ನುವಂಥದ್ದನ್ನು ಕೂಡ ಯೋಗದಲ್ಲಿ ನಾವು ರೂಢಿಸ್ಕೊಳ್ಬೇಕು ಅನ್ನೋದು. ಓಕೆ ಮೇಡಮ್, ಈ ಸಂದರ್ಭದಲ್ಲಿ ನೀವು ಜನರಿಗೆ ಏನಾದರೂ ಒಂದಿಷ್ಟು ಯೋಗ ಕುರಿತಾಗಿ ಹೇಳೋದಕ್ಕೆ ಬಯಸ್ತೀರಾ ನಿಮ್ದೇ ಆದಂತಹ ಹಿತನುಡಿಗಳನ್ನು?
ಇಲ್ಲಿ ಹೂವಿನಡಗಲಿ ವ್ಯಾಪ್ತಿಯಲ್ಲಿ SPYSS ಅನ್ನುವಂಥದ್ದು ಎಲ್ಲೂ ಶಾಖೆಗಳನ್ನ ನಾವು ಮಾಡ್ತಾ ಇಲ್ಲ.
ಹಾ ಹಾ
ಹಾಗಾಗಿ ಇದು ಅಷ್ಟೊಂದಾಗಿ ಪ್ರಚಾರನೂ ಕೂಡ SPYSS ಪಡ್ಕೊಂಡಿಲ್ಲ.
ಹಾ
ಇನ್ನ ಮಲ್ಲಿಗೆ ಚಾರಿಟೇಬಲ್ ಇದೆ, ಶ್ರೀ ಪತಂಜಲಿ ಇದೆ, ಅದರ ಒಂದು ವ್ಯಾಪ್ತಿ ಏನಿದ್ರೆ ಅಷ್ಟೊಂದು ಇದು SPYSS ಹೋಗಿಲ್ಲ.
ಹಾ ಹ್ಮ್
ಆದ್ರೆ ಇಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಉಚಿತ ಉಚಿತ ಮತ್ತು ಖಚಿತವಾಗಿ ಇರುವಂತದ್ದು.
ಹ್ಮ್ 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 ಹ್ಮ್.
ಇಲ್ಲಿ ಏನು ಸರ್ಟಿಫಿಕೇಟ್ಗಳನ್ನು ಕೂಡ ಕೊಡ್ತಾರೆ, ಯೋಗ ಸರ್ಟಿಫಿಕೇಟ್ಗಳನ್ನು ಕೂಡ ಇದರಲ್ಲಿ ಕೊಡ್ತಾರೆ.
ಹಾ ಹಾ ಹಾ. ಅದು ಹೆಂಗೆ ಮೇಡಮ್, ಒಂದ್ ವರ್ಷಕ್ಕೆ ಈ ತರ ಆ ತರ ಇದಾವ?
ಒಂದು ಡಿಗ್ರಿ ಆದವರಿಗೆ ಅದು ತುಮಕೂರು ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಅದನ್ನ ಅಳವಡಿಸಿದ್ದಾರೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ವಿಶ್ವವಿದ್ಯಾನಿಲಯದಲ್ಲಿ ಕೂಡ ಯೋಗ ಅನ್ನುವಂಥದ್ದು ಒಂದು ಕೋರ್ಸ್ ಆಗಿದೆ ಅದು.
ಹಾ ಹಾ ಹಾ.
ಹಾಗಾಗಿ ಅಲ್ಲಿ ಒಂದು ಅಪ್ಲಿಕೇಶನ್ಗಳನ್ನ ಕೊಡ್ತಾರೆ.
ನೀವು ಆ ಸರ್ಟಿಫಿಕೇಟ್ ಅನ್ನು ತಗೊಂಡು ಅದರ ಆಧಾರದ ಮೇಲೆ ನೀವು ತರಬೇತಿ ಕೇಂದ್ರಗಳನ್ನ ತೆಗಿಬಹುದು, ಉಚಿತವಾಗಿ ತರಬೇತಿ ಕೇಂದ್ರ.
ಇಲ್ಲ, ಈಗ ಶಾಲೆಗಳಲ್ಲಿ ಯೋಗ ತರಬೇತಿಯನ್ನ ಕೊಡ್ತಕ್ಕಂಥ ಶಿಕ್ಷಕರನ್ನ ಕೂಡ ಈಗ ನೇಮಕ ಮಾಡ್ತಿದ್ದಾರೆ.
ಹಾ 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 ಹಾ. ಅದಕ್ಕೂ ಕೂಡ.
ಅದಕ್ಕೂ ಕೂಡ ಅದು ಸರ್ಟಿಫಿಕೇಟ್ಗಳನ್ನೇ ಉಪಯೋಗಿಸ್ಬೋದು.
ಹಾ, ಉಪಯೋಗಿಸ್ಬೋದು. ಅದಕ್ಕೆ ಅಂದ್ರೆ ಉದ್ಯೋಗ ಅವಕಾಶಗಳು ಕೂಡ ಇದಾವೆ ಈ.
ಹಾಗಾಗಿ ಅದನ್ನ
ಹಾ
ಉಚಿತವಾಗಿರುವಂಥದ್ದು, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಫೀಸ್ ಇರ್ತಕ್ಕಂಥದ್ದು, ಹೆಚ್ಚಿನ ಫೀಸ್ ಏನಿಲ್ಲ ಅದರಲ್ಲಿ.
ಹಾ ಹಾ. ಹ್ಮ್ ಹ್ಮ್
ಹಾಗಾಗಿ ಅದು ಒಳ್ಳೆಯ ಒಂದು ಅವಕಾಶ ಎಲ್ಲರಿಗೂ ಕೂಡ.
ಹ್ಮ್
ಅದ್ರ ಜೊತೆಗೆ ಈ ಪ್ರತಿದಿನನೂ ಕೂಡ ಯೋಗ ಮಾಡೋದ್ರಿಂದ ನಮ್ಮ ದೇಹವನ್ನು ನಾವು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ ಇದು ಒಂದು ಆನ್ಲೈನ್ ತರಗತಿಗಳನ್ನು ಕೂಡ ನಾವು ಅಳವಡಿಸ್ಕೋಬಹುದು.
ಹ್ಮ್.
ಆನ್ಲೈನ್ ಮೂಲಕವಾಗಿ ನಾವು ಪ್ರತಿದಿನ ಯೋಗವನ್ನು ಮಾಡುವಂಥದ್ದನ್ನ ನಾವು ಮಾಡಿಕೊಂಡ್ರೆ ನಮ್ಮ ದೇಹ ಇನ್ನೂ ಹೆಚ್ಚಿನ ದಿನಗಳವರೆಗೆ ಆರೋಗ್ಯಯುತವಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅದು ಒಳ್ಳೇದು. ಈ ವರ್ಷದ ಒಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ಘೋಷವಾಕ್ಯವನ್ನ ಕೂಡ ನಾವು ಕಾಣ್ತೀವಿ. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತೇಳಿ ಇದರ ಒಂದು ಘೋಷವಾಕ್ಯ ಇದೆ.
ಹ್ಮ್ ಹ್ಮ್
ಅಂದ್ರೆ "Yoga for one earth, one health" ಅಂತೇಳಿ ಇದರ ಒಂದು ಘೋಷವಾಕ್ಯವನ್ನ ನಾವು ಕಾಣ್ತೀವಿ.
ಹ್ಮ್ ಹ್ಮ್. ಅಂದ್ರೆ ಬದುಕೋದಕ್ಕೆ ಒಂದು ಭೂಮಿ, ಅದೇ ರೀತಿ ಎಲ್ಲರದು ಒಂದೇ ರೀತಿಯ ಆರೋಗ್ಯ ಇರಲಿ ಅನ್ನೋದು ಆ ಒಂದು ಉದ್ದೇಶಕ್ಕೋಸ್ಕರ ಈ ಯೋಗ ದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಘೋಷವಾಕ್ಯ ಈ ಸಂದರ್ಭದಲ್ಲಿ ಈ ವರ್ಷದಲ್ಲಿ ಇರ್ತಕ್ಕಂಥದ್ದು.
ಆರೋಗ್ಯವನ್ನ ಇಟ್ಕೋಬೇಕು.
ಮೇಡಮ್, ನಮ್ಮ ಕರೆಗೆ ಹೋಗ್ಬಿಟ್ಟು ನಿಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ಸಾಕಷ್ಟು ಯೋಗದ ಮಾಹಿತಿಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಿ, ಮತ್ತೆ ಹೇಗೆ ಅದನ್ನೆಲ್ಲ ಬೆನಿಫಿಟ್ ತಗೊಳ್ಬಹುದು ಅನ್ನುವಂಥದ್ದು. ಮತ್ತೆ ಅದರ ಜೊತೆಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ನಾನು ನನ್ನ ಈ ಚಾನೆಲ್ನಲ್ಲಿ ಮೇಡಮ್ ಅವರ ಫೋನ್ ನಂಬರನ್ನು ಕೂಡ ನಾನು ಉಲ್ಲೇಖ ಮಾಡಿರ್ತೀನಿ. ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಅವ್ನು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಬಹುದು ಅನ್ನುವಂಥದ್ದನ್ನ ತಿಳಿಸ್ತಾ, ಮೇಡಮ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ತಮಗೂ ಕೂಡ ನಮ್ಮನ್ನ ಇಂಟರ್ವ್ಯೂ ಮಾಡಿದ್ದಕ್ಕೆ ತುಂಬ ಹೃದಯದ ನಿಮಗೂ ಕೂಡ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್, thank you.